ಹಾಯ್ ಎಲ್ರಿಗೂ ನಮಸ್ಕಾರ. ಹೆಂಗದಿರಿ ಎಲ್ಲಾರು? ಆರಾಮದಿರಿ ಅನ್ಕೊಂಡು ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡಾತೀನಿ ನೋಡ್ರಿ. ಇವತ್ತ ನಮ್ ಪ್ರಯಾಣ ಬಂದು Goa to Karnataka ನೋಡ್ರಿ. ಹೌದು, ಊರಿಗ್ ಹೊಂಟಿವಿ. ಆ ಜಸ್ಟ್ ಊರಿಗ್ ಹೋಗಾಕ ಏನ್ ವಿಶೇಷ ಅಂತ ಏನಿಲ್ಲ, ಒಂದ್ ಸ್ವಲ್ಪ ಕೆಲ್ಸ ಇತ್ತು ಊರಿಗೆ. ಆ ಯಾಕಂದ್ರ ಯಾ ಕೆಲ್ಸ ಅಂತ ನಿಮ್ಗೆ ಇಲ್ಲೇ ಹೇಳಂಗಿಲ್ಲ ನಾನು, ಎಲ್ಲಿ ಹೋದ್ಮೇಲೆ ಎಲ್ಲಾ ಕೆಲ್ಸ ಗೊತ್ತಾಗೇ ಆಗತ್ತ. ಬಟ್ ಒಂದ್ ಎರಡೇ ದಿನಕ್ಕೆ, ಯಾಕಂದ್ರ ಊರಿಗೆ ಹೋಗ್ ಬಂದ್ರ ಅಂತಂದ್ ಹೊಂಟಿ. ಬಟ್ ಎರಡೇ ದಿನದ ಪ್ಲಾನ್ ಹಾಕೊಂಡಿವಿ, ಆ ಹೋಗಿ ಬರ್ಬೇಕಂತೇಳಿ. ಆ ಟೈಮ್ ಬಂದು ಒಂಬತ್ತುವರೆ ಆತು. ಹಂಗಾಗಿ ಜಸ್ಟ್ ಇವಾಗ ಏನೈತ್ಲ ರೆಡಿ ಆಗಿವಿ. ಆ ಅಪ್ಪು ನೋಡ್ರಿ, ಅವನಿಗೆ ಜಾಸ್ತಿ ಇದ್ದಿದ್ದಿಲ್ಲ, ಅವ್ರ ಮಮ್ಮಿ ಇನ್ನ ಕಳ್ಸಾಕ ರೆಡಿ ಇದ್ದಿದ್ದಿಲ್ಲ. ಒಂದ್ ಮೂರ್ ದಿನ ನಾಕ್ ದಿನ ಇತ್ತು, ಆದ್ರೂ ಸ್ವಲ್ಪ ಕಳ್ಸಲ್ಲ. ಅವನು ಎಲ್ಲಿ ಹೋಗಂಗಿಲ್ಲ ಜಾಸ್ತಿ, ಯಾಕಂದ್ರ ಎಲ್ಲಾರು ಇಲ್ಲಿ ಇರೋದ್ಲಿಂತ್ರ ಸೂಟಿ ಬಿಟ್ಟಾಗ ಅಂದ್ರೆ ನಾವೇನ್ ಸಣ್ಣ ವಯಸ್ಸಿನಾಗ ಇದ್ವಿ, ಆ ದಿನಗಳ್ ನಾವು ಏನಂತ್ಲ ಇವಾಗ ನೆನೆಸ್ಕೊಂಡ್ರು ಬಾಳ ಮಿಸ್ ಮಾಡ್ಕೊಂತೀವಿ. ಯಾಕಂದ್ರ ಎಲ್ಲಿ ಹೋಗ್ತಿದ್ದಿಲ್ಲ, ಏನ ರಜಾ ದಿನ ಮತ್ ಹಿಂಗ ಅಜ್ಜಿ ಮನಿ ಅಜ್ಜನ್ ಮನಿ ಅಂತ ಏನ್ ಬರುತ್ತ ಆತರ ಎಲ್ಲಾ. ಹಂಗಾಗಿ ಜಸ್ಟ್ ಇವಾಗ ನಮ್ ಮಕ್ಕಳಾದ್ರೂ ಅಷ್ಟ ಹೊರಗಡೆ ಅವ್ರ ಎಲ್ಲಿ ಹೋಗಂಗಿಲ್ಲ ನೋಡಿದ್ರೆಲ್ಲ, ಜಸ್ಟ್ ಇಲ್ಲೇ. ಯಾಕಂದ್ರ ಹೋದ್ರೆ ಈ ಕಡೆ, ಇಲ್ಲ ಅಂದ್ರೆ ಈ ಕಡೆ ಅಂತ ಹೇಳಿ ಅವಕಾಶ ಇದ್ದಾಗ ಏನೈತಲ್ಲ ಮಕ್ಕಳಿಗೆ ಒಂಚೂರು ಟೈಮ್ ಕೊಡ್ಬೇಕು ನೋಡ್ರಿ. ಹಂಗಾಗಿ ಅವನು ಬರ್ತೀನಿ ಅಂತಂದ. ಒಂದ್ ನಾಲ್ಕ ದಿನ ರಜೆ ಇತ್ತು, ನಾಲ್ಕ್ ದಿನ ಅಲ್ಲ, ನಾಲ್ಕ ದಿನ ರಜೆ ಇತ್ತು. ಸೊ ಹಂಗಾಗಿ ಇರ್ಲಿ ಕಳಸ್ ನಾಲ್ಕ್ ದಿನ ಇರ್ತಾನಂತಂದ್ವಿ, ನಾಲ್ಕ್ ದಿನ ಇತ್ತ. ಆ ಜಸ್ಟ್ ಇವಾಗ ವಾಪಸ್ ಕರ್ಕೊಂಡ್ ಹೊಂಟೀನಿ. ಈ ಸಲ ಸ್ವಲ್ಪ ಕೆಲ್ಸಾನು ಇತ್ತು. ಆ ಒಟ್ಟ ಒಂದೇ ಸರಿ ಬಂದ್ಬಿಟ್ಟು ಎಲ್ಲಾನು ಪೂಜಾ, ಜರಿ ಜಾತ್ರಿ, ಕ್ರಿಸ್ಮಸ್ ಅಂತೇಳಿ ಆ ಬಟ್ಟಿ ಹೊಲಿಯೋ ಟೈಮ್ ಒಳಗ ಬಟ್ಟಿ ಹೊಲಿಯೋದು ಹಾಕಿಲ್ಲ, ಲಾಗು ಹಾಕೋದಾಗಿದ್ದಿಲ್ಲ, ಜಸ್ಟ್ ವಿಡಿಯೋನು ಮಾಡೋದಾಗಿದ್ದಿಲ್ಲ. ಇವಾಗ ಬಂದಾಗ ಒಂದ್ಸರಿ ಫುಲ್ ವಿಡಿಯೋ ಮಾಡ್ತಿರ್ತೀವಿ. ಈ ಸಲ ಜಸ್ಟ್ ವಿಡಿಯೋ ಮಾಡಕ್ ಆಗಿಲ್ಲ. ಇವಾಗೇನ್ ಲಾಸ್ಟ್ ಅಲ್ಲಿ ಹೊಂಟಿವ್ ನೋಡ್ರಿ. ಆ ಈಗ ಜಸ್ಟ್ ಇವಾಗ ಬಾಯ್ ಹೇಳಾಕತ್ತಾನ ಇವಾಗ, ಹಂಗಾಗಿ ಇಲ್ಲಿಂದನೇ ಸ್ಟಾರ್ಟ್ ಮಾಡಿದೆ. ಬಾಯ್ ಹೇಳ.
ಬಾಯ್.
ಹೇಳ, ಆರಾಮದಿರಿಲ್ಲ?
ಆರಾಮದಿರಿಲ್ರಿ?
ಆರಾಮದಾರ್ರಿ. ಇವ್ ಸ್ಮೈಲ್ ಒಳ್ಳೆ ಬರೋವರೆಗೂನು ಏನೈತ್ಲ ಹಿಂಗ ಇರ್ತಾವ ಒಂದ್ ಸ್ಮೈಲ್. ಜಸ್ಟ್ ಇನ್ನೇನ್ ಅದೇನೋ ಗೊತ್ತಿಲ್ಲ, ಇಲ್ಲಿ ಎಷ್ಟೋ ಪ್ಲೇಸಿಗೆ ಹೋದ್ರುನು ಆ ಊರ್ ಕಡೆ ಹೋಗ್ತೀವಿ ಅಂದಾಗ ಒಂಥರ ಖುಷಿ ಆಕಿರತ್. ನಮ್ ಊರ್ ಅನ್ನೋದು ಅದೊಂದು ಖುಷಿನ ಬೇರೆ. ಸೊ ಜಸ್ಟ್ ಇನ್ ಇಲ್ಲಿಂದ ಹತ್ಕೊಂಡು, ಯಾಕಂದ್ರೆ ಈಗ ಒಂಬತ್ತರ Bagalkot ಬಸ್ ಬರುತ್ತ, ಅದು ಒಂಬತ್ತು ನಲ್ವತ್ತೈದಕ್ಕೇನೋ ಬರುತ್ತ. ಜಸ್ಟ್ ಹತ್ತಿದ್ವಿ ಅಂದ್ರ ಬೆಳಗ್ಗೆ ಹೋಗಿ ಏನ್ ಇಳಿತೀವಿ Bagalkot ಬಸ್ ಸ್ಟ್ಯಾಂಡ್. ಅವಾಗ್ಲೇ ಏನ್ ಏನಿತ್ಲ ನಾನು ವಿಡಿಯೋ ಸ್ಟಾರ್ಟ್ ಮಾಡೋದು. ಜಸ್ಟ್ ನೋಡೋಣ್ರಿ, ನಮ್ ಊರಿಗೆ ಹೋದ್ಮೇಲೆ ವಾಪಸ್ ಸಿಗ್ತೀವಿ. ಅಲ್ಲಿವರೆಗೂ ಬಾಯ್ ಬಾಯ್.
ಬಾಯ್.
ಊರಿಗೆ ಹೋಗೋಕ್ಕಿಂತ ಮುಂಚೆ ನೋಡ್ರಿ ಸ್ವಲ್ಪ ಅಡಿಗೆ ಮಾಡಾತಿದ್ದೆ. ಇಲ್ಲಿ ಏನೈತ್ಲ ಹಾಗಲಕಾಯಿ ಫ್ರೈ ಮಾಡಾತೀನಿ. ಯಾಕಂದ್ರೆ ಎರಡ ದಿನಕ್ಕೆ ಹೋದ್ರು ಫ್ರಿಜ್ನಾಗ ಇಟ್ರೆ ಕೆಡ್ತಾವಂತೆ. ಹಾಗಲಕಾಯಿ ಫ್ರೈ ಮಾಡಿ ಸ್ವಲ್ಪ ಎಣ್ಣೆ ಹೀರಿಕಾಯಿ ಇದ್ದು ನೋಡ್ರಿ, ಹೀರಿಕಾಯಿ ಪಲ್ಯ ಮಾಡಾತೀನಿ. ಯಾಕಂದ್ರೆ ಇದು ನೈಟ್ ಊಟಕ್ಕೆ ಊಟ ಮಾಡಿಬಿಟ್ವಿ ಅಂದ್ರೆ ಹೆಂಗೂ ಹತ್ತು ಗಂಟೆಗೆ ಐತಿ ಬಸ್. ಜಸ್ಟ್ ಅಲ್ಲಿ ಇಲ್ಲಿ ಇಳಿಯೋದಾಗಲ್ಲಂತೆ. ಸ್ವಲ್ಪ ಏನೈತ್ಲ ಚಪಾತಿ ಹಿಟ್ಟು ನಾದಿ ಉಳ್ಳಿ ಮಾಡಿ ಇಟ್ಕೊಂಡಿನಿ ನೋಡ್ರಿ. ಜಸ್ಟ್ ಚಪಾತಿನೂ ಏನೋ ರೆಡಿ ಮಾಡಿಟ್ಟೆ. ಇವಾಗ ಮಾಡಿಟ್ನೆ ರಾತ್ರಿ ಉಂಡು ಮತ್ತೇನೈತಲ್ಲ ನಾಳೆ ನಮ್ಮ ಮನೆಯವ್ರಿಗೆ ಏನೈತೆ ನೋಡ್ರಿ ಊಟ ಮಾಡಕ್ಕೆ ಆಕ್ಕವು. ಯಾಕಂದ್ರೆ ಬೆಳಗ್ಗೆ ಬೆಳಗ್ಗೆ ಅವ್ರಿಗೆ ಅಡುಗೆ ಮಾಡ್ಕೊಳೋದು ಆಗಂಗಿಲ್ಲ ಅಂತೇಳಿ ಸ್ವಲ್ಪ ಜಾಸ್ತಿ ಮಾಡಿಟ್ಟೆ. ಮಾಡಿಟ್ಟು ಜಸ್ಟ್ ಇವಾಗ ನಾವು ರೆಡಿ ಆಕತ್ತಿದ್ದೀವಿ ನೋಡ್ರಿ. ಅಪ್ಪು ನೋಡ್ರಿ ಆಟ ಆ ಕಡೆ ಒಮ್ಮೆ ಈ ಕಡೆ ಒಮ್ಮೆ ಅಡ್ಡಾಡಕತ್ತಾನ. ಒಂಬತ್ತುವರೆ ಆಗಿತ್ತು ಟೈಮ್, ಆದ್ರೆ ಬಸ್ ಏನೈತಲ್ಲ ಹತ್ತು ಗಂಟೆಗೆ ಬರುತ್ತೆ Bagalkot ಬಸ್ ಲಾಸ್ಟ್. ಬಾದಾಮಿ ಬಸ್ ಆದ್ರೆ ಏನೈತಲ್ಲ ಜಲ್ದಿ ಬರ್ತೈತಿ, ಸ್ವಲ್ಪ ಒಂದು ಅರ್ಧ ತಾಸು ಟೈಮ್ ಸಿಗುತ್ತಂತೇಳಿ ಲಾಸ್ಟ್ ಬಸ್ಸಿಗೆ ಹೋಗೋಣ ಅನ್ಕೊಂಡಿವಿ. ಹಂಗಂತೆ ಗಡ್ಬಡ್ ಗಡ್ಬಡ್ನೆ ರೆಡಿ ಆಗತ್ತೀನಿ. ಎಲ್ಲಾರು ಹೊಂಟಿವಿ ಅಂದ್ರೆ ಅದು ಎರಡ ದಿನಕ್ಕೆ ನಾಲ್ಕು ದಿನಕ್ಕೆ ಅಂತಿರಲ್ಲ, ಒಂದು ಕಡೆ ಒಟ್ಟು ಮನೆ ಬಿಟ್ಟು ಹೋದ್ವಿ ಅಂದ್ರೆ ಎಲ್ಲಾ ರೀತಿ ಏನೈತಿಲ್ಲ ತೆಗೆದಿಟ್ಟು ಹೋಗ್ಬೇಕಾಕಿರತ್ತ. ಸೊ ಹಂಗಾಗಿ ಇಲ್ಲ ಅಂದ್ರೆ ಯಾವ್ದೇ ಆಗಲಿ, ಒಂದು ಬಾಜಿ ಆಗಲಿ ಇಲ್ಲ ಬಟ್ಟೆ ಆಗಲಿ ಎಲ್ಲ ನೀಟಾಗಿ ಇಡ್ಬೇಕಾಗತ್ತ. ಕೆಡ್ತಾವ ಕೆಡ್ತಾವ ಅನ್ನೋ ಉದ್ದೇಶಕ್ಕೆ ಎಲ್ಲ ರೆಡಿ ಮಾಡಿ ಸೈಡ್ ಇಟ್ಟು ಜಸ್ಟ್ ರೆಡಿ ಮಾಡಿ ರೆಡಿಯಾಗಿ ಹೋದ್ರಾತಂಥೇಳಿ ಎರಡು ದಿನ ಅನ್ಕೊಂಡನ ಏನೈತಿಲ್ಲ ಭಾಳ ಬಟ್ಟೆ ಗಿಟ್ಟಿ ಏನು ಭಾಳ ತೊಗೊಂಡಿಲ್ಲ. ಬ್ಯಾಗ್ ಒಂದ ಸಣ್ಣ ಬ್ಯಾಗ್ ಹಾಕೊಂಡು ತೋರಿಸ್ತೀನಿ ನಿಮಗೆ ಬ್ಯಾಗನ್ನು. ಜಸ್ಟ್ ತಲೆ ಬಾಚ್ಕೊಂಡು ಈಗೇನಿದ್ರು ಊಟ ಮಾಡಿ ರೆಡಿ ಆಗಿಬಿಡ್ಬೇಕು. ಅದ್ರೊಳಗೆ ನನ್ನ ಮಗ ದೊಡ್ಡ ಮಗ ಸೀಟ್ ಹಿಡಿಯಕ್ಕೆ ಹೋಗ್ಯಾನ. ಸೊ ಹಂಗಾಗಿ ನಾವು
ನೋಡ್ರಿ ಜಾಸ್ತಿ ಏನಿಲ್ಲ, ಬ್ಯಾಗ್ ಏನೈತಲ್ಲ ಇಲ್ಲಿ ಇದಿಷ್ಟು ಬ್ಯಾಗ್ ಐತಿ. ಇದು ನನ್ ಮಗನ್ ಜಾಕೆಟ್ ಏನೈತಲ್ಲ ಸ್ವಲ್ಪ ಒಂದ್ ಜಾಕೆಟ್ ಇಟ್ಟೋಗ್ಯಾನ, ಅದ್ರ ಥಂಡಿ ಐತಿ ಅಂತ ಹೇಳಿ. ಅದಿಷ್ಟ್ ಬಿಟ್ರೆ ಅದ್ ಒಂದೇ ಬ್ಯಾಗ್. ಇಬ್ಬರು ನೋಡಿ, ಇಬ್ಬರು ನಡ್ಬರ್ಕು ಒಂದ್ ಬ್ಯಾಗ್. ಯಾಕಂದ್ರ ಹೇಳಿದ್ನಲ್ಲ ನಿಮ್ಗ ಜಾಸ್ತಿ ಟೈಮ್ ಬಾಳ ಇಲ್ಲ, ಎರಡೇ ದಿನ ಪ್ಲಾನಿಂಗ್ ಮಾಡಿವಂತ ಇದಿಷ್ಟು. ಆ, ಗುಂಡನ್ ಬಿಟ್ ಗುಂಡನ್ ಯಾವಾಗ ಬಿಟ್ಟು ಹೋದ್ರು ಒಂಚೂರು ಬೇಜಾರ್ ಆಕ್ಕಿರ್ತ, ಯಾಕಂದ್ರ ಹೆಂಗ್ ಕೇರ್ ಮಾಡ್ತಾರ ಅಂತೇಳಿ. ಗುಂಡ thanks ಕೊಡು, ಈ ಕೈ ಕೊಡು. ಹಾ, ರೈಟ್ ಹ್ಯಾಂಡ್. Thank you ಗುಂಡ, bye bye. Only two days, <laughs> only two days. ಇಲ್ಲೇರಾ ಏನ ನಾ ಊರಿಗೆ ಹೋಗ್ಲಿ ಸೆಟ್ಕೊಂತಿವಾಗ ನಾ ಊರಿಗೆ ಹೋಗ್ಲಿ. ಇನ್ನೊಂದ್ thanks ಕೊಡು. Thanks. ಬರ್ರಿ, ಲೆಫ್ಟ್ ಹ್ಯಾಂಡ್ ರೈಟ್ ಹ್ಯಾಂಡ್ ಕೊಡು, ಈ ಕೈ ಕೊಡು, ಕೊಡು, ಈ ಕೈ ಕೊಡು. ಹಾ, ಶಾಣದೈತಿ ಗುಂಡ.
ಬಂತ್ ನೋಡ್ರಿ Bagalkot ವಾಸ್ಕೋ ಬಸ್. ಬಂತಿದ್ದಂಗನ ಪುಟ್ಟು ಹೋಗಿದ್ನಲ್ಲ ಸೀಟ್ ಹಿಡಿಯಕ್ಕೆ, ಹಂಗಾಗಿ ಟೆನ್ಷನ್ ಇದ್ದಿದ್ದಿಲ್ಲ. ಜಸ್ಟ್ ಕುತ್ಕೊಂಡು ಇನ್ನೇನಿದ್ರು ಮಾರ್ನಿಂಗ್ Bagalkot ಒಳಗೆ. ಗುಡ್ ಮಾರ್ನಿಂಗ್ ನೋಡ್ರಿ ಎಲ್ಲಾರ್ಗಿ. ಇದು ಬಂದು ನವನಗರ ಬಸ್ ಸ್ಟ್ಯಾಂಡ್ ನೋಡ್ರಿ. ಈ ಬಸ್ ಸ್ಟ್ಯಾಂಡ್ ನೋಡಾಕನ ಒಂಥರ ಖುಷಿ ಆಗತ್ತ. ಅದು ಮಾರ್ನಿಂಗ್ ಒಳಗೆ ಏನೈತಲ್ಲ ಫುಲ್ ಖಾಲಿ ಇರುತ್ತ. ಬಟ್ ಜಸ್ಟ್ ಇಲ್ಲೇ ನಿಮ್ಗೆ ಕ್ಯಾಂಟೀನ್ ತೋರ್ಸಾತೀನಿ. ಬೆಳಗ್ಗೆ ಬೆಳಗ್ಗೆ ಇಷ್ಟು ಥಂಡಿ ಇತ್ತಾರ ಊರ್ ಕಡೆ, ಯಪ್ಪ ನಡಿಗೆ ಹೋಗ್ಬಿಟ್ಟಿವಿ ನಾವು. ಒಂದು ಸ್ವೆಟ್ರ್ ಇಲ್ಲ ಏನು ತೊಗೊಂಡೋಗಿದ್ದಿಲ್ಲ, ಹಂಗೆ ಹೋಗಿದ್ದೆ. ನಾಷ್ಟಾ ಮಾಡಾಕ ಇಟ್ಕೊಂಡು ನೋಡ್ರಿ, ಉಪ್ಪಿಟ್ಟಿತ್ತು ಅಂತ ಹೇಳಿ. ಜಸ್ಟ್ ನಿಮ್ಗೆ ಟೈಮಿಂಗ್ ತೋರ್ಸಾತೀನಿ ಆರೂವರೆಗೆ. ನನ್ನ ಜೀವನದೊಳಗೆ ಫಸ್ಟ್ ಟೈಮ್ ಇಷ್ಟು ಜಲ್ದಿ ನಾಷ್ಟಾ ತಿಂದದ್ದು. ಅಲ್ಲಿ ನೋಡಿದ್ರೆ ಕ್ಯಾಂಟೀನ್ ಒಳಗೆ ಯಾರೂ ಇದ್ದಿದ್ದಿಲ್ಲ. ನನ್ನ ಮಕ್ಕಳನ್ನ ಅದು ಕ್ಯಾಂಟೀನಾಗ ಇನ್ನೂ ಯಾರೂ ಇಲ್ಲ ಮೀ ಓಪನ್ ಆಗೈತೆ ಇಲ್ಲ ಅಂತೇಳಿ ನಾಂದೆ ಅವ್ರಿಗೆ ಹೇಳಿದ್ರೆ ಅದು ಓಪನ್ ಆಗಿಲ್ಲ ಅಂದ್ರೆ ನಾವು ಇಲ್ಲೇ ಕುಂದಿರ್ತೀವಿ ಅಂತೇಳಿ. ಯಾಕಂದ್ರೆ ಹೊರಗೆ ಅಷ್ಟು ತಂಡಿತ್ತು. ಜಸ್ಟ್ ಒಂಚೂರು ಏನೈತಲ್ಲ ಬೆಚ್ಚಗಿರುತ್ತಂತೆ ಹೋದಿ ಹೋಗೋಟಿಗೆ ಅವ್ರು ಏನಂದ್ರು, ರೆಡಿ ಐತಿ ನಾಷ್ಟಾ, ಚಹಾ ಬೇಕಂದ್ರೆ ಉಪ್ಪಿಟ್ಟು ಐತಿ, ಚಹಾ ಐತಂದ್ರು. ಜಸ್ಟ್ ಸಾಕು, ಯಾಕಂದ್ರೆ ಆ ಟೈಮಿಗೆ ಬಿಸಿ ಬೇಕಾಗಿತ್ತು ನಮಗಂತೇಳಿ ಸ್ವಲ್ಪ ಬಿಸಿ ಉಪ್ಪಿಟ್ಟು ತೊಗೊಂಡು ಸ್ವಲ್ಪ ಕಾಫಿ ಕುಡ್ಕೊಂಡು ಜಸ್ಟ್ ಹಿಂಗೆ ಹೊರಗೆ ಬಂದು ನೋಡ್ರಿ. ಹೊರಗೆ ಬರ್ತಿದ್ದಂಗೆ ಸ್ವಲ್ಪ ಬೆಳಕಾಗೈತಿ. ಬಸ್ ಭಾಳ ತಾಂಗಿಲ್ಲ, ಗುಳೆಗುಡ್ ಬಸ್. ಯಾವಾಗಾದ್ರೂ ಹೋದಾಗ ಹೋಗಿರ್ತೀವಲ್ಲ, ಜಲ್ದಿ ಬರುತ್ತಾ, ಸೊ ಕಾಯಕತ್ತೀವಿ. ಜಸ್ಟ್ ಇವಾಗ ಏನೈತ್ಲ ಬಸ್ ಬಂತಂದ್ರ ಈಗ ಹತ್ಕೊಂಡ್ಬಿಟ್ಟು ಊರಿಗೆ ಹೋಗ್ಬಿಟ್ರ ಆತಂತೆ ಕುಂತೀವಿ. ಆ ಸ್ವಲ್ಪ ಹೊತ್ತಾದ್ರೆ ಎಷ್ಟು ಗದ್ಲಾಗತ್ತ. ಈಗ ಖಾಲಿ ಖಾಲಿ ನೋಡಾಕ ಒಂದ್ ಚಂದ ಅನ್ಸುತ್ತ. ಬಂತ್ ನೋಡ್ರಿ ಗುಳೆಗುಡ್ ಬಸ್, ಜಸ್ಟ್ Bagalkot ಗುಳೆಗುಡ್ಡಿದು. ಈ ಬಸ್ಸಿಗೆ ಹತ್ಕೊಂಡ್ಬಿಟ್ಟು ಕಿರಿಕಿರಿ ಎಲ್ಲ ಇನ್ನು ಊರಿಗೆ ಹೋಗಿದ
ಜಸ್ಟ್ ಬಸ್ನಾಗ ಕುತ್ಕೊಂಡು ಆ ಬೆಳಕು ನೋಡ್ರಿ, ಇಲ್ಲೇ ಸೂರ್ಯ ಏನೋ ಬರತ್ತ, ಸೂರ್ಯ ಹಂಗೆ ನೋಡೋ ಹೊತ್ನ್ಯಾಗ ಒಂಚೂರು ವಿಡಿಯೋ ಮಾಡಾಕಂತೇಳಿ ನೋಡಾಕತ್ರ. ಆ ಕಿಟಕಿ ತೆಗಿಯೋಷ್ಟು ಧೈರ್ಯ ಇಲ್ಲ, ಯಾಕಂದ್ರೆ ತಣ್ಣನ್ ಗಾಳಿಗೆ ತಂಡಿಗೆ ರಗಡ ಆಗೋಗ್ಬಿಟ್ಟಿತ್ತು ನಮಗೆ. ಸೊ ಹಾಗಾಗಿ ಅಲ್ಲಿಂದ ಜಸ್ಟ್ ಬಸ್ನಾಗ ಕುತ್ಕೊಂಡು ವಿಡಿಯೋ ಮಾಡತ್ತ. ಇಲ್ಲಿ ಹೊಕ್ಕಿದ್ದಂಗನ ನಾನು ನಿಮ್ಗೆ ಜಸ್ಟ್ ನಾನು ನಮ್ಮ ಊರಿಗೆ ಹೋಗಿಲ್ಲ, ವಿಡಿಯೋ ಸ್ಟಾರ್ಟ್ ಆದಮೇಲೆ ನಮ್ಮೂರನ್ನು ತೋರಿಸ್ತೀನಿ ನಿಮ್ಗೆ, ಅಂದ್ರೆ ಗಂಡ ಮನೆ. ಯಾಕಂದ್ರೆ ನಾನು ಜಾ ಯಾವಾಗ ಸ್ಟಾರ್ಟ್ ಮಾಡಿದ್ದೆ ನನ್ನ ಚಾನಲ್ ಅಲ್ಲಿಂದ ಹೋಗೋಕ್ಕಾಗಿಲ್ಲ, ಹಾಗಾಗಿ ತೋರ್ಸೋಕ್ಕೂ ಆಗಿಲ್ಲ. ಬಟ್ ಇಲ್ಲಿಂದ ಏನೈತ್ಲ ಹೋಗೋತ್ನ್ಯಾಗ ಆ ಊರು ಆ ದನ ಕರು ಅಂತ ನೋಡಾಕ ಒಂಥರ ಖುಷಿ ಆಕ್ಕಿರುತ್ತ. ಸೊ ಹಾಗಾಗಿ ಒಂಚೂರು ವಿಡಿಯೋ ಮಾಡತ್ತೀನಿ, ಯಾಕಂದ್ರೆ ಇಲ್ಲಿ ಸಿಟಿ ಒಳಗೆ ಇದೆಲ್ಲ ಕಳ್ಕೊಂಬಿಟ್ಟಿರ್ತೀವಿ. ಇದು ನಮ್ಮೂ ಆಗ್ಬೇಕಂತೇನಿಲ್ಲ, ಬಟ್ ಏನೋ ಅದೇನೋ ಗೊತ್ತಿಲ್ಲ, ನಮ್ಮೂರು ಅನ್ನೋದೊಂದು ಆ ಸೆಳೆತ ಇರುತ್ತಲ್ಲ, ಒಂಥರ ಖುಷಿ ಆಕ್ಕಿರುತ್ತೆ ಹೊಕ್ಕಿ ಇಳಿತಿದ್ದಂಗನ. ಇಲ್ಲಿಂದ ಜಸ್ಟ್ ಇನ್ನು ಹೋದ್ರೆ ಸೀದಾ ಏನೈತಲ್ಲ ಕೋಟೆಕಲ್ ಮುಟ್ಬೇಕು ನೋಡ್ರಿ ಹೋಗಿ. ಅಲ್ಲಿಂದ ಬರುವಾಗ ಇದೇನೈತಲ್ಲ ನಿಮ್ಗೆ ಕಾಣ್ಸತ್ ರೋಡು, ಇದು ನಮ್ಮೂರು ನೋಡ್ರಿ. ಅಂದ್ರೆ ಇದು ಗಂಡ ಮನೆ. ಇಲ್ಲಿಂದ ನಮ್ಮೂರು ಸ್ವಲ್ಪ ಒಳಗೈತಿ. ನಮ್ಮ ಕಡೆ ಕತ್ರಿ ಕತ್ರಿ ಅಂತಾರೆ. ಇಲ್ಲಿ ಜಸ್ಟ್ ನಿಮಗೆ ಬೋರ್ಡ್ ತೋರಿಸ್ತೀನಿ ನೋಡ್ರಿ ಯಾವ ಊರು ಅಂತ. ಇದು ಬಂದು ತೋಗುಣ್ಶಿ. ಇದು ಬಂದು ಸಣ್ಣದಾಗಿ ಒಂದು ಬಸ್ ಸ್ಟ್ಯಾಂಡ್ ಐತಿ. ಯಾಕಂದ್ರೆ ನಮ್ಮ ಕಡೆ ಎರಡು ಕಡೆ ಅದ, ಒಂದು ಬಾದಾಮಿ ರೋಡ್, ಒಂದು Bagalkot ರೋಡು. ಇದು ಬಂದು Bagalkot ರೋಡು. ಜಸ್ಟ್ ನಾ ಮತ್ತೆ ಹೋದಾಗ ತೋರಿಸ್ತೀನಿ. ಅಲ್ಲಿಂದ ಬಂದು ಇಳ್ಕೊಂಡು ನೋಡ್ರಿ, ಇಳ್ಕೊಂಡು ಇಲ್ಲಿಂದ ಜಸ್ಟ್ ಏನು ಇಲ್ಲಿ ಕಾಣುತ್ತೆ ಸ್ಕೂಟಿ ನಿಂತೈತಲ್ಲ, ಅದ ಏನೈತಲ್ಲ ನಮ್ಮ ಅವ್ವಾರ ಮನೆ ನೋಡ್ರಿ. ಅಲ್ಲಿಂದ ಈಗ ಜಸ್ಟ್ ಮನೆಗೆ ಹೋಗೋಣ. ನಾವು ಅವ್ರಿಗೆ ಹೇಳಿದ್ದೀವಿ ದೂರ ಅದೀವಿ ದೂರ ಅದೀವಿ, ಒಂಚೂರು ಸರ್ಪ್ರೈಸ್ ಆಗಲಿ ಅಂತೇಳಿ ಅವ್ರಿಗೆ ಹೇಳ್ಬಾರ್ದಂತೆ. ಎಲ್ಲದಿ ಅಂತ ಕೇಳಿದಾಗೆಲ್ಲ ನಾವು ಸ್ವಲ್ಪ ದೂರ ಅದೀವಿ ಇನ್ನೂ ಅನ್ಕೋಂತ ಬಂದಿದ್ದೆ ನಾನು. ಜಸ್ಟ್ ನಾವು ಮನೆಗೆ ಈ ಕಡೆ ಬರತ್ತಿದ್ದೀವಿ, ಬರ್ತಿದ್ದಂಗನ ಅಪ್ಪು ಅವ್ರ ಪಪ್ಪ ಏನೈತಲ್ಲ ಬಸ್ ಸ್ಟ್ಯಾಂಡಿಗೆ ಹೋಗಿದ್ರಂತ, ಇನ್ನೂ ದೂರ ಅದಾರಂತೇಳಿ. ನಾವು ಅನ್ಕೊಂಡು ನಿಮ್ಗೆ ಸರ್ಪ್ರೈಸ್ ಆಗಲಿ ಅಂತೇಳಿ ಸುಳ್ಳು ಹೇಳಿದ್ದೀವಿ ಅಂತೇಳಿ. ಬರ್ರಿ ಇವಾಗ ಏನೈತಲ್ಲ ಒಳಗೆ ಹೋಗೋಣ. ಏನು ಮಾಡತ್ತಾಳ ಗೊತ್ತಿಲ್ಲ ಮಂಜಕ್ಕ.
ಹ್ಮ್. ಎಲ್ಲಿ ಅಲ್ಲಿ ಬಂದಾರ ನೋಡ್ರಿ. ಹ್ಮ್, ಅಲ್ಲೇ ಅಲ್ಲಿ ಬಂದಾರ. ಈ ಕಡೆ ಅಲ್ಲಿ ಬರ್ತಾರ ಅವ್ರು, ಜಾಸ್ತಿ ಹಿಂದೆ ಅವ್ರು. ದೊಡ್ಡವ್ರ ಮನೆ ಕಡೆ ಅವರು ಬಂದ್ರ ಅವ್ರು.
ನಾವು ಇಲ್ಲೇ ಬಂದ್ವಿ, ನಾವು ಹೇಳಿ ಇಳಿಸ್ಕೊಂಡ್ವಿ.
ಹೇಳಿ ಇಳಿತಾರಂತವ್ರು, ಇಳಿತಾರ.
ಪಪ್ಪಾಗೇನ ಪರಿಚಯ ಇದ್ರಂತ ಇಳಿಸಂದ.
ಹ್ಮ್.
ಮಕ್ಕೊಂದ ನಾನು ಇನ್ನ
ಇಲ್ಲಿ ಬಂದಾರ, ಬರ್ರಿ. ಹ್ಮ್ ಹ್ಮ್ ಈಚೆ ಕಡೆ ಬಂದಾರ ಅವ್ರು.
ಎಲ್ಲಿದಾನ? ಅಲ್ಲಿದಾನ.
ಅಲ್ಲೇ. ಆಯ್ತಪ್ಪ.
ನಾವು ಬರ್ತಿದ್ದಂಗ ನೋಡ್ರಿ, ನಾವು ಬರ್ತಾರಂತ ಈಗ ಜಲ್ದಿ ನಾಷ್ಟಾಕ್ಕೆಲ್ಲ ರೆಡಿ ಮಾಡ್ಕೊಳತ್ತಾಳ.
ಇವ್ ನಿಮ್ಮ ಪಪ್ಪ ಅಲ್ಲಿ ಬಂದಿರ್ತಾನೆ.
ಜಸ್ಟ್ ಸುಜುಗ್ ಇಲ್ಲೇ ಜರಿ ಜಾತ್ರೆ ಒಳಗೆ ಒಂದೆರಡು ಟಾಯ್ಸ್ ತೊಗೊಂಡಿದ್ದೆ, ಅನಿಮಲ್ಸ್ ತೊಗೊಂಡಿದ್ದೆ. ಅವ್ನು ನೋಡಾಕತ್ತಾನ ಏನು ತಂದಾನ ಅಂತೇಳಿ ಚೆಕ್ ಮಾಡಾತಾರ. ಹುಡುಗರು ಏನಾರು ತೊಗೊಂಡ್ರೆ ಅದ ಒಂದು ಖುಷಿ ಆಗತ್ತೆ ನೋಡ್ರಿ. ಹಂಗಾಗಿ ಏನು ತಂದಾರ ಅಂತೇಳಿ ಇಲ್ಲಿ ಚೆಕ್ ಮಾಡಾಕತ್ತಾನ. ನೋಡಂತ ಇಷ್ಟ ಆದ್ವನ ಅಂತೇಳಿ ಅಂದ್ವಿ. ಆಮೇಲೆ ಅವನಿಗೆ ಹ್ಞೂ ಅಂತೇಳಿ ತೆಗೆದು ನೋಡತಾನ. ಈಗ ಎದ್ದಾನ, ಎದ್ದೇಳೋದ ಇನ್ನ ನಿದ್ಗನಾಗದ ನೋಡ್ರಿ. ಇಲ್ಲ ಅಂದ್ರ ಅದು ಇದು ಅಂತ ಮಾತಾಡ್ತಾನ ನೋಡ್ರಿ. ಇಲ್ಲೇ ಬಂದ್ವಿ ನಾವು, ಬಂದು ಇನ್ನ ಕುಂದ್ರೋರು ಇಲ್ಲೇ ರೆಸ್ಟಿಗೆ ಕುಂತೀವಿ.
ನಿಮ್ ದೋಸ್ತ ಎಲ್ಲದಾನ? ಏ, ನೀ ಅಣ್ಣನ ಕಳಿಸಿ ಬರ್ತೀನಿ ಪಾಣಿ.
ಹ್ಮ್.
ಓಯ್, ಅವ ಅವ ಅಣ್ಣನ ನಿಮ್ಮ ಅಣ್ಣ ನಿಮ್ಮ ಅಣ್ಣನ ಕಳಿಸಿ ಬರ್ತಿ.
ಎಲ್ಲಿ ತನಕ ಕಳಿಸಿ ಬರ್ತಿ?
ಏ, ಅವ್ನ ಇಲ್ಲೇ ಬಿಟ್ಟೋಗ್ಯಪ್ಪ. ಇವ್ನ ಎಲ್ಲಿ ಕರ್ಕೊಂಡು ಹೋಕ್ಕಿ? ಯಾವ ಪುಟ್ಟವನ ಕೈ ಕೊಟ್ಟು ಕಳ್ಸು.
ಇಲ್ಲೇ ಹಿಡಿ ಬಾ ಅಂತ ನೋಡ.
ಎಲ್ಲಿ ತನ ಬರ್ಬೇಕವ?